Welcome back to my channel. ಇವತ್ತೊಂದು ಹೊಸ ವಿಡಿಯೋ. ಎಲ್ಲರಿಗೂ wish you happy new year. ಇಡೀ ಮಂತ್ ನಾವು ಹೇಳ್ಬೋದು wish you happy new year. ಈ ಜನವರಿಯಲ್ಲಿ ಸ್ಟಾರ್ಟ್ ಮಾಡಿ ಯಾವ ಥರ ಮನಿ ಸೇವಿಂಗ್ ಮಾಡಬೇಕು, ಯಾವ ಥರ ಹಣವನ್ನು ಹೂಡಿಕೆ ಮಾಡಬೇಕು, ಯಾವ ಥರ 1 ಟು ಡಬಲ್ ಅಂತ ದುಡ್ಡನ್ನು ಸೇರಿಸ್ಬೇಕು ಅನ್ನೋದ್ರ ಬಗ್ಗೆ ನೀವು ಫುಲ್ ಥಿಂಕ್ ಮಾಡಿ, ಯೋಚನೆ ಮಾಡಿ. ಮತ್ತು ದುಡ್ಡನ್ನು ತುಂಬ ಇಂಪಾರ್ಟೆಂಟು ಫ್ರೆಂಡ್ಸ್, ಅದಿಲ್ಲ ಅಂದರೆ ಏನೂ ಇಲ್ಲ. ಅದನ್ನು ಯಾವ ಥರ ನಾವು ಉಳಿಸೋದು, ಅದನ್ನು ಯಾವ ಥರ 1 ಟು ಡಬಲ್ ಮಾಡೋದು ಅನ್ನೋದ್ರ ಬಗ್ಗೆನೇ ಇವತ್ತಿನ ಟಾಪಿಕ್ ಆಗಿದೆ. ವೀಡಿಯೋಗಳು ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ, ಜಾಸ್ತಿ ವರ್ಕ್ ಪ್ರೆಷರ್ ಇರೋದ್ರಿಂದ ನನಗೆ ವೀಡಿಯೋಗಳು ಮಾಡೋಕ್ಕಾಗ್ತಾಯಿಲ್ಲ. ಇದಕ್ಕೆ ಮೇಲೆ ಆದಷ್ಟು ಟೈಮ್ ಸಿಗುವಾಗೆಲ್ಲ ನಾನು ವೀಡಿಯೋ ಮಾಡ್ತಾ ಇರ್ತೀನಿ. ಯೂಟ್ಯೂಬ್ ಕೂಡ ನೀವು ಮಾಡ್ಬೋದು, ಯೂಟ್ಯೂಬಲ್ಲಿ ಕೂಡ ಹಣ ಬರುತ್ತೆ. ಅದನ್ನು ಕೂಡ ನೀವು ಪ್ರತಿನಿತ್ಯ ವೀಡಿಯೋಗಳು ಹಾಕೋದ್ರಿಂದ ಮಾಡೋದ್ರಿಂದ ಕೂಡ ನೀವು ಹಣವನ್ನು ಸಂಪಾದಿಸ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ನಾನು ನಿಮಗೆ ಕಂಟಿನ್ಯೂಸ್ ಆಗಿ ಹೇಳ್ತೀನಿ. ಈಗ ನಾವು ಬಂದು ಟಾಪಿಕ್ ಬಂದ್ಬಿಡೋಣ ಬನ್ನಿ. ಫ್ರೆಂಡ್ಸ್, ಮನಿ ಸೇವಿಂಗ್ ಮಾಡೋದ್ರಲ್ಲಿ ಇದು ಒಂದು ಉಪಾಯ. ಈಗ ಇದು ನೋಡಿ, ಇದು ಗೋರ್ಮೆಂಟ್ ಆಸ್ಪತ್ರೆ. ಇದು ಎಲ್ಲಿದೆ ಅಂದರೆ ನಮ್ಮ ಮನೆ ಹತ್ರ ಇರ್ತಕ್ಕಂತಹ ನಿಯರ್ ಬೈ ಒಂದು 3 ಕಿಲೋಮೀಟ್ರ್ ಅಷ್ಟೇ, 3 ಕಿಲೋಮೀಟ್ರ್ ಅಷ್ಟಿದೆ. ಇದು ಶಿವಾಜಿನಗರು. ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಅಂದರೆ ಅಷ್ಟು ಸೂಪರಾಗಿ ಮಾಡ್ತಾರೆ. 10 ರೂಪಾಯಿ ಕೊಟ್ಟು ಕಾರ್ಡ್ ತೊಗೋಬೇಕು. ಕಾರ್ಡ್ ತಗೊಂಡು ಅಲ್ಲಿ ಹೋದರೆ ಫುಲ್ A to Z ಎಲ್ಲ ಕ್ಲೀನಾಗಿ ನಿಮ್ಗೇನು ಪ್ರಾಬ್ಲಮ್ ಇದ್ರೂ ಹೇಳ್ಬಿಡ್ತಾರೆ. ತುಂಬ ಚೆನ್ನಾಗಿ ಬೆನಿಫಿಟ್ ಆದಂತಹ ಆಸ್ಪತ್ರೆ ಅದು. ನೆಕ್ಸ್ಟ್ ಬಂದು ಅಲ್ಲೇ ಶಿವಾಜಿನಗರ್ ಸ್ವಲ್ಪ ದೂರದಲ್ಲೇ ಆ ಬೋರಿಂಗ್ ಹಾಸ್ಪಿಟ್ಲ್ ಈಚೆ ಬಂದಿದ ತಕ್ಷಣವೇ ಚರ್ಚ್ ನೋಡಿ. ಇದು ಕ್ರಿಸ್ಮಸ್ಗೆ ಮಾಡಿರ್ತಕ್ಕಂತಹ ಡೆಕೋರೇಷನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಪೀಸ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು. ಹೋಗಿ ಕುತ್ಕೊಂಡು ಹಂಗೆ ಎದ್ದು ಬರೋಕ್ಕೆ ಮನಸ್ಸಾಗಿಲ್ಲ, ಒಂಥರ ಪೀಸ್ಫುಲ್ಲಾಗಿತ್ತು. ನೆಕ್ಸ್ಟ್ ಬಂದು ಹಾಗೆ ನಾವು ಈಚೆ ಬಂದ್ವಿ. ಈಚೆ ಬಂದು ಸರಿ ಹೆಲ್ಮೆಟ್ ಬಂದು ನನ್ನ ಹಳೇದಾಗ್ಬಿಟ್ಟಿತ್ತು, ಹಾಗೆ ತಗೊಳ್ಳೋಣ ಅಂತ ಹಾಗೆ ಹೆಲ್ಮೆಟ್ ಹತ್ರ ಬಂದೆ. ತಗೊಂಡು ಮತ್ತೆ ನಮ್ಮ ಶಿವಾಜಿನಗರ್ ಅಂದರೆ ಇನ್ನು ಸ್ವಲ್ಪ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಎದುರುಗಡೆ ನೋಡಿ, ಇಷ್ಟಕ್ಕೂ ಕ್ರಿಸ್ಮಸ್ ಎಲ್ಲ ಆಗೋಗಿದೆ, ಆದ್ರೂ ಎಷ್ಟೊಂದು ಕ್ರೌಡ್ ಇದೆ, ಫುಲ್ಲು ಜನ ಸಖತ್ತಾಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇಲ್ಲಿ ಸತ್ಯ ಇರೋದ್ರಿಂದನೇ ಅಷ್ಟು ಜನ ಕೂಡ ಸೇರ್ತಾರೆ. ಬಟ್ ಇಲ್ಲಿ ಎಲ್ಲನೂ ಕಮ್ಮಿ ಪ್ರೈಸಸ್, ಅಂದರೆ ಬೆಲೆಗಳೆಲ್ಲ ಕಮ್ಮಿ ನೋಡಿರಿ. ಒಂದು ಸ್ಟಾರ್ ಬಂದು 100 ರುಪೀಸು. ಅದೇ ನೀವು ಬೇರೆ ಕಡೆ ತಗೋಬೇಕು ಅಂದರೆ 250 ಹೇಳ್ತಾರೆ ಅಂಗಡಿಗಳಲ್ಲಿ ತಗೋಬೇಕು ಅಂದರೆ. ಇಲ್ಲಿ ಎಲ್ಲನೂ ಬೆಲೆ ಕಮ್ಮಿ. ಆಲ್ಮೋಸ್ಟ್ ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ನೀವು ಶಿವಾಜಿನಗರ್, ನೀವು ಬ್ಯಾಂಗ್ಳೂರಲ್ಲಿ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ನೀವು ಶಿವಾಜಿನಗರ್ ಸೈಡ್ ಬಂದು ನೀವು ತಗೊಳ್ಳಿ. ನಿಮ್ಗೆ ನಾನು ಹೇಳೋದು ಶಿವಾಜಿನಗರಲ್ಲಿ ಇರ್ತಕ್ಕಂಥವ್ರು ಅಂದರೆ ಬ್ಯಾಂಗ್ಳೂರು ಸೈಡಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ, ಬೆಲೆಗಳೆಲ್ಲ ತುಂಬ ಕಮ್ಮಿ. ಇಲ್ಲಿ ನೋಡಿ ಈ ಚರ್ಚ್ ಎಷ್ಟು ಚೆನ್ನಾಗಿದೆ ಅಂತ ನನಗೆ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗೆಯೇ ಕುತ್ಕೊಂಡ್ಬಿಟ್ಟೆ, ಜನ ಜಾಸ್ತಿ ಈ ಕಡೆ.
ಪೀಸ್ಫುಲ್ಲಾಗಿ ಒಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ. ನೀವು ಚರ್ಚ್ಗೆಲ್ಲ ಹೋಗಿ ನೋಡಿ, ಒಂಥರ ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂತಹ ಒಂದು ಸಮಾಧಾನ, ಒಂದು ಪೀಸ್ಫುಲ್ ಮೈಂಡ್ ಬರುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ಫುಲ್ ಎಲ್ಲ ಕ್ರಿಸ್ಮಸ್ಗೆ ಡೆಕೋರೇಷನ್ ಮಾಡಿರ್ತಕ್ಕಂಥದ್ದು. ಇನ್ನೂ ಅವರೇನು ಎತ್ತಿ ಕ್ಲಿಯರ್ ಮಾಡಿಲ್ಲ, ಅಷ್ಟೇ ಸೂಪರಾಗಿತ್ತು. ಸರಿ, ಹಾಗೆ ನಾನು ವೀಡಿಯೋ ಮಾಡ್ಕೊಂಡು ಹಾಗೆ ಬಂದೆ. ನೀವು ಶಿವಾಜಿನಗರ್ ಸೈಡಲ್ಲಿ ಬಂದು ನೀವು ಏನೇ ಪರ್ಚೇಸ್ ಮಾಡಿದ್ರೇನು ನಿಮಗೆ ಬೆಲೆಗಳೆಲ್ಲ ತುಂಬ ಕಮ್ಮಿ ಇರುತ್ತೆ. ನೀವು ಮನಿ ಸೇವಿಂಗ್ ಮಾಡೋದಕ್ಕೂ ಇದೊಂದು ಸೂಪರ್ ಟ್ರಿಕ್ಸ್ ಅಂತಲೂ ಹೇಳ್ತೀನಿ. ನೀವೇನೇ ಪರ್ಚೇಸ್ ಮಾಡಬೇಕು ಅಂದ್ರೇನು ಬ್ಯಾಂಗ್ಳೂರಲ್ಲಿ ಇರ್ತಕ್ಕಂಥವ್ರು ಶಿವಾಜಿನಗರ್ ಸೈಡ್ ಬಂದುಬಿಡಿ. ಮತ್ತು ಇಲ್ಲಿ ಹೋಲ್ಸೇಲ್ಗಳಲ್ಲೂ ಹೋಲ್ಸೇಲ್ ಬೆಲೆ ಅಂದರೆ ಕಮ್ಮಿ ಪ್ರೈಸಸಲ್ಲಿ ಕೂಡ ನಿಮಗೆ ಎಲ್ಲನೂ ಸಿಗುತ್ತೆ. ಆದರೆ ಒಂದ್ಸರಿ ಚರ್ಚಿಗೂ ಕೂಡ ನೀವು ಬಂದು ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಥರ ಜಾತಿಯಲ್ಲಿರ್ತಕ್ಕಂಥ ಎಲ್ಲ ಜನರು ಬರ್ತಾರೆ. ದೇವರಿಗೆ ಯಾವುದೇ ರೀತಿ ಭೇದ ಭಾವ ಅನ್ನೋದು ಇಲ್ಲ. ನನಗೂ ತುಂಬ ಇಷ್ಟ. ನಾನು ಹೋಗಿ ನನ್ನ ಫ್ರೆಂಡ್ ಮುಖಾಂತರ ನನಗೂ ಚೆನ್ನಾಗಿ ಪರಿಚಯ ಆಗಿದ್ದು. ನಾನು ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ. ನನಗೆ ತುಂಬ ಇಷ್ಟ. ನನಗೆ ಹೋಗ್ಬಿಟ್ರೆ ಮನೆಗೆ ಹೋಗೋಕ್ಕೆ ಮನಸ್ಸು ಬರೋದಿಲ್ಲ, ಅಷ್ಟು ಒಂಥರ ಪೀಸ್ಫುಲ್ಲಾಗಿ ಒಂಥರ ನೆಮ್ಮದಿಯಾಗಿರುತ್ತೆ ನನಗೆ. ಈ ನಡುವೆ ಜಾಸ್ತಿ ಚರ್ಚ್ಗಳ ಮೇಲೆ ನನಗೆ ಮನಸ್ಸು ಜಾಸ್ತಿ ಆಗ್ತಾಯಿದೆ. ಆವಾಗವಾಗ ನಾನು ಫ್ರೀ ಇರಬೇಕಾದ್ರೆ ಫ್ರೀ ಮಾಡ್ಕೊಂಡು ಕೂಡ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಬರ್ತೀನಿ. ಹಾಗೆ ಬಂದು ಮಕ್ಕಳನ್ನ ನೀವು ಈ ಥರ ಮಾಲ್ಗಳು ನಿಮ್ಮ ಮನೆ ಹತ್ರ ಹಣ ಇತ್ತು ಅಂದರೆ ನೀವು ಕರ್ಕೊಂಡೋಗ್ರಿ. ವೀಕ್ಲಿ ಒನ್ ಟೈಮ್ ಆದರೂ ಕರ್ಕೊಂಡೋಗಿ ಮಕ್ಕಳಿಗೆ ಈ ಥರ ಎಲ್ಲ ತೋರಿಸಿ, ಅವರು ಖುಷಿಯಾಗಿರ್ತಾರೆ, ನಿಮಗೂ ಮನಸ್ಸಿಗೆ ಒಂಥರ ಪೀಸ್ಫುಲ್ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನಮ್ಮ ಮನೆ ಹತ್ರ ಇರ್ತಕ್ಕಂತಹ 1 ಕಿಲೋಮೀಟರ್ ಅಷ್ಟೇ ನಮ್ಮ ಮನೆ ಹತ್ರದಿಂದ, ಓರಿಯನ್ ಮಾಲ್ ಅಂತ. ತುಂಬ ಚೆನ್ನಾಗಿ ನಿಮಗೆ ಒಳ್ಳೊಳ್ಳೆ ಐಟಮ್ಸು ಸಿಗುತ್ತೆ, ಬಟ್ ಬೆಲೆ ಜಾಸ್ತಿ. ನೀವು ಪರ್ಚೇಸ್ ಮಾಡಬೇಕು ಅಂದರೆ ಶಿವಾಜಿನಗರಲ್ಲಿ ಮಾಡಬೇಕು. ಮಕ್ಕಳಿಗೆ ಈ ಥರ ಎಲ್ಲ ಎಂಟರ್ಟೈನ್ಮೆಂಟ್ ಆ ಥರ ಏನಾದರೂ ತೋರಿಸ್ಬೇಕು ಅಂದರೆ ನೀವು ಈ ಕಡೆ ಸೈಡ್ ಬರಬೇಕು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಇವರು ಮನಿ ಸೇವಿಂಗ್ ಮಾಡಿ ಚೀಟಿ ಹಾಕಿ ಹಣವನ್ನು ಉಳಿತಾಯ ಮಾಡಿದ್ದಾರೆ. ಅದೇ ಥರ ನೀವು ಮಾಡಿ. See you.